ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಮಾವಾಸ್ಯೆ ಪೂಜೆಯ ವಿಧಾನ ಜೊತೆಲಿ ಅದರ ಮಹತ್ವ, ಯಾವ ಕಾರಣಕ್ಕೋಸ್ಕರ ನಾವು ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ಒಂದು ಮುಹೂರ್ತಗಳನ್ನು ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಈ ಒಂದು ಅಮಾವಾಸ್ಯೆಗೆ ಇದು ಸೋಮವಾರ ಬಂದಿರೋದ್ರಿಂದ somavathi amavasye ಅಂತಲೂ ಕೂಡ ಕರೀತಾರೆ, ಎಳ್ಳು ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ಒಂದು ಅಮಾವಾಸ್ಯೆಯಲ್ಲಿ ಏನಪ್ಪ ಅಂತಂದರೆ ತುಂಬ ವಿಶೇಷವಾಗಿ ರೈತರು ಆಚರಣೆ ಮಾಡುವಂಥದ್ದು, ನಮ್ಮ ಒಂದು ಆಹಾರದ ಸಂಸ್ಕೃತಿಯನ್ನು ಎತ್ತಿ ತೋರಿಸುವಂಥ ಒಂದು ಹಬ್ಬವೇ ಈ ಒಂದು ಎಳ್ಳು ಅಮಾವಾಸ್ಯೆ ಆಗಿರುತ್ತದೆ. ಈ ಅಮಾವಾಸ್ಯೆ ನಮಗೆ ಎಂದು ಪ್ರಾರಂಭ ಅನ್ನುವುದಾದರೆ ಡಿಸೆಂಬರ್ 30ನೇ ತಾರೀಕು ಬೆಳಿಗ್ಗೆ 4:01 ನಮಗೆ ಈ ಒಂದು ತಿಥಿಯು ಪ್ರಾರಂಭವಾದರೆ ಡಿಸೆಂಬರ್ 31ನೇ ತಾರೀಕು ಬೆಳಗ್ಗೆ 3:56 ಮುಕ್ತಾಯವಾಗುತ್ತದೆ. ನಾವು ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಸೋಮವಾರ ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಅಮಾವಾಸ್ಯೆ ವಿಶೇಷತೆ ಏನಪ್ಪ ಅಂತಂದರೆ ಇದು ನಮಗೆ ಧನುರ್ಮಾಸದಲ್ಲಿ ಕೂಡ ಆಚರಣೆ ನಾವು ಮಾಡ್ತಾ ಇರೋದ್ರಿಂದ ಆದಷ್ಟು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೇಲೂ ಕೂಡ ಸ್ನಾನ ಮಾಡಿಕೊಂಡು ಒಂದು ಪ್ರಸಾದ, ಒಂದು ನೈವೇದ್ಯ ಅಂತೇಳಿ ದೇವರಿಗೆ ಅರ್ಪಣೆ ಮಾಡಿ ನಂತರದಲ್ಲಿ ನೀವು ಒಂದು ಸ್ವಲ್ಪ ಮಟ್ಟಿಗಾದರೂ ದಾನ ಧರ್ಮ ಮಾಡೋದ್ರಿಂದ ನಮಗೆ ತುಂಬಾ ಒಂದು ಒಳ್ಳೆಯದಾಗ್ತಾ ಹೋಗುತ್ತದೆ. ಜೊತೆಯಲ್ಲಿ ಪಿತೃದೋಷ ಕೂಡ ನಿವಾರಣೆ ಆಗುತ್ತದೆ. ಈ ಅಮಾವಾಸ್ಯೆ ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ. ಈಗ ಧನುರ್ಮಾಸ ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ಅಮಾವಾಸ್ಯೆ ಪೂಜೆಯ ಬಗ್ಗೆ ನಿಮಗೆ ತುಂಬ ಸರಿ ಮಾಹಿತಿಯನ್ನು ಕೊಟ್ಟಿದ್ದೇನೆ ನಾನು. ಏನು ಅಂತಂದರೆ ಕಳಸವನ್ನು ಪ್ರತಿ ಅಮಾವಾಸ್ಯೆಗೆ ಒಮ್ಮೆ ನಾವು ಕಳಸವನ್ನು ಬದಲಿಸಬೇಕಾಗುತ್ತದೆ. ಅದೇ ರೀತಿಯೇ ಈ ಎಳ್ಳಿನ ಅಮಾವಾಸ್ಯೆನ ದಿವಸನೂ ಕೂಡ ನಾವು ಕಳಸವನ್ನು ಬದಲಿಸಿ ನಾವು ಹೊಸ ಕಳಸವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಅಮಾವಾಸ್ಯೆ ಪೂಜೆ ಅಂತ ಬಂದಾಗ ನಾವು ಕಳಸವನ್ನು ಬದಲಿಸುವಾಗ ನಾವು ಕಳಸಕ್ಕೆ 5 ವೀಳ್ಯದೆಲೆ ಇಡಬೇಕಾಗುತ್ತೆ. ಹಾಗೆ ಪರಿಶುದ್ಧವಾದ ನೀರು, 5 ವೀಳ್ಯದೆಲೆ, ಅರಿಶಿಣ ಕುಂಕುಮವನ್ನು ಹಾಕಿ ನೀವು ಒಂದು 5 ರುಪೀಸ್ ಕಾಯಿನ್ ಆದರೂ ಸರಿ ಅದರೊಳಗೆ ಹಾಕಿ ನೀವು ಹೊಸ ಕಾಯಿಯನ್ನು ಇಡಬೇಕು. ಈಗ ನೀವು ಹೊಸ ಕಾಯಿಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಿರ್ತೀರಿ. ಹಳೆ ಕಾಯಿಯನ್ನು ಏನು ಮಾಡಬೇಕು ಅಂತಂದರೆ ದೇವರ ಮುಂದೆನೇ ಇಟ್ಟು ಪೂಜೆ ಮಾಡಿ ಪೂಜೆಯ ಕೊನೆಯಲ್ಲಿ ನೀವು ಮುಕ್ತಾಯ ಮಾಡುವಾಗ ಅದೇ ಕಾಯಿಯನ್ನು ಒಡೆದು ನೀವು ದೇವರಿಗೆ ಅರ್ಪಣೆ ಮಾಡಬೇಕಾಗುತ್ತೆ. ಇದಿಷ್ಟು ನೀವು ಅಮಾವಾಸ್ಯೆ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆ 2 ಲಿಂಬೆಹಣ್ಣನ್ನು ತೆಗೆದುಕೋಬೇಕು, ಒಂದು ದೇವರಿಗೆ, ಒಂದು ಹೊಸ್ತಿಲ ಕಡೆ. ಹೊಸ್ತಿಲ ಮೇಲೆ ನೀವು 3 ಬಾರಿ ನೀವು ನಿವಾಳಿಸ್ಬಿಟ್ಟು ನೀವು ಹೊಸ್ತಿಲಿಗೆ ಲಿಂಬೆಹಣ್ಣನ್ನು ಹೆಚ್ಚಿಟ್ಬಿಟ್ಟು ನೀವು ಒಂದು ಅಲ್ಲೇ ಹೊಸ್ತಿಲ ಮೇಲೇ ಹೆಚ್ಚಬೇಕು. ಮತ್ತು ಹೆಚ್ಚಿಬಿಟ್ಟು ನೀವು ಬೇಕಾದ್ರೆ ಇಷ್ಟ ಇದ್ದರೆ ನೀವು ದೀಪಾರಾಧನೆಯೂ ಸಹ ಮಾಡ್ಬೋದು. ಆ ರೀತಿಯಾಗಿ ನೀವು ಒಂದು ಹೊಸ್ತಿಲ ಪೂಜೆ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ತುಂಬಾ ವಿಶೇಷವಾದದ್ದು. ನಮ್ಮ ಮನೆಗೆ ಆ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿ ಕೂಡ ಮನೆಯೊಳಗೆ ಬರೋದಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಕೂಡ ಒಂದು ಸಮೃದ್ಧಿ ಇರುತ್ತೆ ಅನ್ನೋ ಒಂದು ನಂಬಿಕೆ. ಹಾಗೆ ದೇವರ ಮನೆಯಲ್ಲೂ ಅಷ್ಟೇ, ಒಂದು ಲಿಂಬೆಹಣ್ಣನ್ನು ಹೆಚ್ಚಿಟ್ಬಿಟ್ಟು ನೀವು ಹಾಗೆ ಇಡಬೇಕು. ಮತ್ತು ದೇವರಿಗೆಲ್ಲ ನಿವಾಳಿಸೋದಕ್ಕೆಲ್ಲ ಹೋಗಬೇಡಿ, ಜಸ್ಟ್ ಹೆಚ್ಚಿಡ್ಬೇಕು ಅಷ್ಟೇನೆ. ಇದಿಷ್ಟು ನೀವು ಅಮಾವಾಸ್ಯೆ ದಿವಸ ಮಾಡಬೇಕಾಗಿರೋಂಥದ್ದು. ಹಾಗೆ ನಿಮಗೆ ಪ್ರಸಾದ ಅಂತ ಬಂದಾಗ ಎಳ್ಳು ಅಮಾವಾಸ್ಯೆ ಆಗಿರೋದ್ರಿಂದ ಎಳ್ಳನ್ನು ಹಾಕಿ ಹೋಳಿಗೆ ಮಾಡ್ಬೋದು. ಈಗ ಹಳ್ಳಿಗಳಲ್ಲಿ ಹೊಲದಲ್ಲಿ ಪೂಜೆ ಮಾಡುವಂಥವ್ರು ಎಳ್ಳನ್ನು ಹಾಕಿ ರೊಟ್ಟಿ ಮಾಡ್ತಾರೆ. ನೀವು ಎಳ್ಳನ್ನು ಹಾಕಿ ಹೋಳಿಗೆ ಮಾಡ್ಬೋದು, ಆ ರೀತಿ ಪ್ರಸಾದ ಮಾಡ್ಕೋಬೋದು. ಹಾಗೇನೆ ಈಗ ಧನುರ್ಮಾಸ ವಿಶೇಷ ಆಗಿರೋದ್ರಿಂದ ನಮಗೆ ಸಿಹಿ ಪೊಂಗಲು, ಖಾರ ಪೊಂಗಲು, ಪುಳಿಯೋಗರೆ ಈ ರೀತಿಯಾಗಿ ನಾವು ಒಂದು ಪ್ರಸಾದವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು.
ಅದೇ ವಿಶೇಷ ಅಂತಂದರೆ ಇದು ಈ ಹಬ್ಬದಲ್ಲಿ ವಿಶೇಷ ಏನಪ್ಪ ಅಂದರೆ ಈ ಅಮಾವಾಸ್ಯೆಯಲ್ಲಿ ರೈತರಿಗೆ ತುಂಬಾ ಸಂಭ್ರಮ. ಯಾಕೆ ಅಂತಂದರೆ ಈ ಒಂದು ಎಳ್ಳಿನ ಅಮಾವಾಸ್ಯೆಯಲ್ಲಿ ಹೊಲದಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಕುಟುಂಬ ಸಮೇತ ಸೇರಿಕೊಂಡು ಒಂದು ವಿಶೇಷವಾಗಿ ಅಲ್ಲಿ ಒಂದು ಗ್ರಾಮ ದೇವತೆ ಅಂತೇಳಿ ಆ ಗ್ರಾಮ ದೇವತೆಗೆ ಸೀರೆ ಉಡಿಸಿ ಉಡಿ ತುಂಬಿ ಹಾಗೇನೆ ಅವರು ವಿಶೇಷವಾಗಿ ಏನೆಲ್ಲ ಅಡುಗೆಗಳನ್ನ ಮಾಡ್ಕೊಂಡು ಹೋಗಿರ್ತಾರೋ ಆ ದೇವರಿಗೆ ಅವರು ನೈವೇದ್ಯವಾಗಿ ಇಟ್ಟು ಹಾಗೇನೆ ಅಮ್ಮನವ್ರ ಹತ್ರ ಕೇಳ್ಕೊಳ್ತಾರೆ, ನಾವು ಕಷ್ಟಪಟ್ಟು ಹೊಲದಲ್ಲಿ ಬೆಳೆದಿರುವಂಥ ಬೆಳೆ ನಮ್ಮ ಕೈ ಸೇರಲಿ, ನಮಗೆ ಒಳ್ಳೇದಾಗಲಿ ಅಂತೇಳಿ ನಮಗೆ ಕಾಪಾಡು ತಾಯಿ ಅಂತ ಕೇಳಿಕೊಂಡು. ಹಾಗೆಯೇ ಇದರಲ್ಲಿ ಇನ್ನೊಂದು ವಿಶೇಷ ಅಂತ ಏನಪ್ಪ ಅಂತಂದರೆ ಯಾವುದೇ ರೀತಿಯ ಜಾತಿ ಭೇದ ಇಲ್ಲ. ಒಂದು ಸಮುದಾಯ ನಮ್ಮದು ಇದೇ ಸಮುದಾಯ ಆ ರೀತಿ ಆ ಥರ ಏನೂ ಇರೋದಿಲ್ಲ. ಪ್ರತಿಯೊಬ್ಬರು ಕೂಡ ಈ ಒಂದು ಪೂಜೆಯನ್ನು ಮಾಡ್ತಾರೆ, ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ವಿಭಿನ್ನವಾದ ರೀತಿಯಲ್ಲಿ ಅಡುಗೆಯನ್ನು ಮಾಡ್ಕೊಂಡೋಗಿ ಕುಟುಂಬ ಸಮೇತ ಜೊತೆಲಿ ಅಕ್ಕ ಪಕ್ಕದವರು ಎಲ್ಲರೂ ಸೇರಿ ತುಂಬಾ ಖುಷಿ ಖುಷಿಯಾಗಿ ಇದನ್ನು ಆಚರಣೆ ಮಾಡ್ತಾರೆ. ಎಳ್ಳು ಅಮಾವಾಸ್ಯೆಯಲ್ಲಿ ವಿಶೇಷ ಅಂತಂದರೆ ಹೊಲದಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಒಂದು ವಿಭಿನ್ನವಾದ ರೀತಿಯಲ್ಲಿ ಆಹಾರವನ್ನು ನಾವು ತಯಾರಿ ಮಾಡ್ಕೊಂಡು ಹೋಗಿ ಅಲ್ಲಿ ಎಲ್ಲರೂ ಸೇರಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನುವುದೇ ಒಂದು ವಿಶೇಷವಾದ ಸಂಭ್ರಮ. ಹಾಗೆ ಇದರಲ್ಲಿ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರಿಗೆ ಯಾವುದೇ ರೀತಿಯ ಭೇದ ಇರೋದಿಲ್ಲ, ಜಾತಿ ಭೇದ ಇರೋದು, ಎಲ್ಲರೂ ಸೇರಿ ಇದರಲ್ಲಿ ಒಂದು ಆಚರಣೆ ಮಾಡುವುದು ಒಂದು ವಿಶೇಷವಾದದ್ದು. ಅದ್ರ ಜೊತೆಯಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ಈ ಸಾಮಾನ್ಯವಾಗಿ ರೈತರಿಗೆ ಡಿಸೆಂಬರ್ ಜನವರಿ ತಿಂಗಳಲ್ಲೇ ಅವ್ರು ಏನು ಬೆಳೆಯನ್ನು ಬೆಳೆದಿರ್ತಾರೋ ಅದು ಒಂದು ಕಟಾವಿಗೆ ಬಂದಿರುತ್ತೆ, ಅದೊಂದು ಸಂತೋಷದ ವಿಷಯ. ಹೀಗೆ ರೈತರಲ್ಲಿ ಒಂದು ತುಂಬಾ ಒಂದು ನಮ್ಮ ಅವರಲ್ಲಿ ಒಂದು ನಂಬಿಕೆ, ಈ ಒಂದು ಎಳ್ಳು ಅಮಾವಾಸ್ಯೆಯಲ್ಲಿ ನಾವು ಈ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ಅಮ್ಮನವ್ರದ ಒಂದು ಆಶೀರ್ವಾದ ಇರುತ್ತೆ ಅಂತೇಳಿ. ನೋಡಿದ್ರಲ್ಲ, ನಾನು ಇವತ್ತು ನಿಮಗೆ ಎಳ್ಳು ಅಮಾವಾಸ್ಯೆಯ ಬಗ್ಗೆ ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಈಗ ಪೂಜಾ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ ನಿಮಗೆ. ಇದರಲ್ಲಿ ರಾಹುಕಾಲ ಅಂತ ಅಂತ ಬಂದಾಗ ನಮಗೆ ಏನಾಗುತ್ತೆ ಅಂದರೆ ಬೆಳಿಗ್ಗೆ 7:30ರಿಂದ ಹಿಡಿದು 9 ಗಂಟೆವರೆಗೂ ಇರುತ್ತೆ. ಆ ಒಂದು ಸಮಯವನ್ನು ತಪ್ಪಿಸಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕೆ ಹೇಳ್ತಿದ್ದೀನಿ ಅಂದರೆ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಒಂದು ಪಕ್ಷ ನಿಮಗೆ ಆ ಒಂದು ಸಮಯದಲ್ಲಿ ಮಾಡೋದಕ್ಕೆ ಆಗದೆ ಹೋದಾಗ 7:30ರಿಂದ 9 ಗಂಟೆವರೆಗೂ ಬೇಡ, ನಂತರದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ನೀವು ಆದಷ್ಟು ಎಳ್ಳು ಮತ್ತು ಒಂದು ಮೊಸರನ್ನದೊಳಗೆ ಎಳ್ಳನ್ನು ಹಾಕಿ ಪ್ರಸಾದವನ್ನು ನೀವು ಒಂದು ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅಂತಂದರೆ ಕಾಗೆಗಳಿಗಾಗಿರ್ಬೋದು, ನಿಮ್ಮ ಟೆರೆಸ್ ಮೇಲೇ ಒಂದು ಪಕ್ಷಿಗಳೇನೋ ಬರ್ತಾಯಿತ್ತು ಅಂತಂದರೆ ಅದೇ ಒಂದು ಪಕ್ಷಿಗಳಿಗೆ ಸ್ವಲ್ಪ ಮಟ್ಟಿಗೆ ಮೊಸರನ್ನ, ಸ್ವಲ್ಪ ನೀರನ್ನು ಇಳಿ ಜೊತೆಯಲ್ಲಿ ಎಳ್ಳನ್ನು ಮಿಕ್ಸ್ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದು. ಪಿತೃದೋಷ ನಿವಾರಣೆ ಮಾಡ್ಕೋಬೋದು. ಆದರೆ ನಿಮಗೆ ಜೊತೆಯಲ್ಲಿ ನೀವು ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಹೋಗೋದಕ್ಕೆ ಸಾಧ್ಯವಾದರೆ ಒಂದು ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನವನ್ನು ಮಾಡಿಕೊಂಡು ತರ್ಪಣ ಬಿಡೋದ್ರಿಂದನೂ ಕೂಡ ನೀವು ಒಂದು ಪಿತೃದೋಷ ನಿವಾರಣೆ ಮಾಡ್ಕೋಬೋದು. ಸೊ ನಿಮಗೆ ಒಂದು ಪೂಜೆ ವಿಧಾನವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಅಮಾವಾಸ್ಯೆ ಪೂಜೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರುವುದಿಲ್ಲ. ಪ್ರತಿ ತಿಂಗಳು ನೀವು ಯಾವ ರೀತಿ ಮಾಡ್ಕೊಳ್ತೀರೋ ಅದೇ ರೀತಿಯೇ ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ದೇವರ ವಸ್ತುಗಳನ್ನು ಅಂದರೆ ವಿಗ್ರಹಗಳನ್ನು ನಾವು ಯಾವಾಗ ಸಮಯದಲ್ಲಿ ನಾವು ಶುದ್ಧಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತಂದರೆ, ಈಗ ನಿಮಗೆ ಏನಾಗುತ್ತೆ ಅಂದರೆ ಅಮಾವಾಸ್ಯೆ ದಿವಸ ನಿಮಗೆ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಲೇಟ್ ಆಗ್ಬೋದು ಅಂತ ಒಂದು ಸಮಯದಲ್ಲಿ ಭಾನುವಾರ ಸಂಪೂರ್ಣವಾಗಿ ದಿವಸ ಇರುತ್ತೆ. ಸಂಜೆ ನೀವು ಆದಷ್ಟು ಒಂದು 5:30 ಒಳಗೇನೆ ತೆಗೆದುಬಿಟ್ಟು ನೀವೆಲ್ಲವನ್ನು ಶುದ್ಧಿ ಮಾಡಿ ಎತ್ತಿಟ್ಕೊಳ್ಳೋದು ಒಳ್ಳೆಯದು. ಆದರೆ ಕಳಸದ ನೀರನ್ನು ನಾವು ನೀವೇನು ಆ ಕಳಸವನ್ನು ತೆಗೆಯೋಕ್ಕೆ ಹೋಗಬಾರ್ದು. ಒಂದು ಪಕ್ಷ ನೀವು ತೆಗೆದಿದ್ದೇ ಆದರೆ ಆ ಒಂದು ಕಳಸದ ಜಾಗದಲ್ಲಿ ಮತ್ತೊಂದು ಕಳಸದಲ್ಲಿ ನೀರನ್ನು ಹಾಕಿ ಇಡೋದನ್ನು ಮಾತ್ರ ಮರಿಬೇಡಿ. ಒಂದು ಆ ಜಾಗವನ್ನು ಮಾತ್ರ ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ಖಾಲಿ ಬಿಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಇದಿಷ್ಟು ನೀವು ಒಂದು ದೇವರ ವಸ್ತುಗಳನ್ನು ಆದಷ್ಟು ಭಾನುವಾರನೇ ಶುದ್ಧಿ ಮಾಡಿಕೊಂಡು ನೀವು ಸೋಮವಾರ ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.